ಈ ಬಣ್ಣ ಎಲ್ಲಿ ಹೋದ್ರಂತ ಕಾಣಂಗೇ ಇಲ್ಲಪ್ಪ. ಹೌದು, ಅದನ್ನೇ ನಾನು ನೋಡ್ತಾ ಇದ್ದೀನಿ. ಪಪ್ಪ ಬಂದ್ರು, ಪಪ್ಪ ಬಂದ್ರು. ಯಾಕ್ರಿ, ಏನಾಯ್ತು? ರೂಮ್ ಸಿಗ್ಲಿಲ್ವಾ?
ಅಯ್ಯೋ ಇಲ್ಲ ಕವಿತಾ, ಎಲ್ಲ ರೂಮು ಫುಲ್ ಆಗಿದೆ, ಎಲ್ಲೂ ರೂಮೇ ಇಲ್ಲ. ಅದಕ್ಕೆ ಜನ ರೂಮ್ ಇಲ್ಲದೆ ಇಲ್ಲಿ ಎಲ್ಲ ಕಡೆ ಮಲಗಿದ್ದಾರೆ ನೋಡು. ನಾವು ಏನು ಮಾಡೋಕ್ಕಾಗಲ್ಲ, ಇಲ್ಲೇ ಮಲಗಬೇಕು.
ಏನ್ ಮಾಡತ್ತಮ್ಮ, ಇರ್ಲಿ ಬಿಡು, ಇಲ್ಲೇ ಮಲಗಿದ್ರೆ ಆಯ್ತು. ಮಕ್ಳನ್ನೆಲ್ಲ ಮಧ್ಯೆ ಮಲಸಿ ನಾವು ಆಚೆ ಈಚೆ ಮಲಗಿದ್ರೆ ಆಯ್ತು.
ಆಯ್ತಕ್ಕ.
ಸರಿ ಆಯ್ತು, ಮಲಗಿ. ಏನ್ ಮಾಡೋದು, ಬೆಳಗ್ಗೆ ಬೇಗ ಎದ್ದೇಳ್ಬೇಕಲ್ಲ. ಹೌದೌದು, ಬೇಗ ಮಲಗ್ರಿ ಎಲ್ರು. ಹಾ, ಇವಳೊಬ್ಳು ಇನ್ ಇವಳಿಗೆ ಯಾರಪ್ಪ ಹೇಳ್ತಾ ಇರ್ತೀರ ಕುತ್ಕೊಂಡು ರೂಮ್ ಸಿಗ್ಲಿಲ್ಲ ಅಂತ? ಯಾರ್ ಬೇಕಾದ್ರೆ ಹೇಳ್ರಿ, ನಾನಂತ ಹೇಳಲ್ಲ. ಹಾ, ನಾನು ಇವಳಿಗೆ ಹೇಳಷ್ಟರಲ್ಲಿ ಬೆಳಗಾಗಿರತ್ತೆ. ನಾನು ನನಗೆ ನಿದ್ರೆ ಇರಲ್ಲ, ನಾನು ಮಲಗ್ತೀನಿ. ಯಾರಾದ್ರೂ ಹೇಳ್ರಿ ಅವಳಿಗೆ.
ಸರ್, ಆರ್ಡರ್ ಕೊಡ್ರಿ ಸರ್. ಹಾ, ಯಾರ್ಯಾರಿಗೆ ಏನೇನ್ ಬೇಕಂತ ನೋಡಿದ್ರಾ ಮೆನುನಲ್ಲಿ?
ಪುಕ್ಷಟಲ್ಲಿ ಬರತ್ತಾನೆ, ಬೇಕಾಗಿದ್ದೆಲ್ಲ ತಿನ್ಕೊಂಡ್ಬಿಡ್ಬೇಕೀಗ. ತಮ್ಮ, ನನಗೆ ಒಂದ್ ಸೆಟ್ ದೋಸೆ, ಒಂದ್ ಸೆಟ್ ಪೂರಿ, ಒಂದ್ ಸೆಟ್ ಇಡ್ಲಿ ತರ ಕೇಳಪ್ಪ. ಲಕ್ಷ್ಮಿದು ಅಕ್ಕ ಧರ್ಮಕ್ಕೆ ಸಿಗ್ತೈತೆ ಅಂತ ಅಂದ್ಬಿಟ್ಟು ಹಾ ಇಷ್ಟಕ್ಕೊಂದು ತಿಂತಾ ಇದ್ದಾರೆ. ಹಾ, ಏನು ಇದು ಊಟಗೆ, ಇದು ತಿಂಡಿಗೆ ಅಂತ ಗೊತ್ತಾಗೋದಿಲ್ಲ. ಅಚ್ಚು, ಲಕ್ಷ್ಮಿ ಆಂಟಿ ಇಷ್ಟು ತಿಂಡಿ ತಗೊಂಡೋಗಿ ವ್ಯಾಪಾರ ಮಾಡ್ತಾರ ಅಂತಲ್ಲ? ಇರ್ಬೋದು, ಹೇಳಕ್ಕಾಗಲ್ಲ. ಆ, ನಿನ್ಗೇನ್ ಬೇಕು? ನನ್ಗೆ ಏನ್ ಬೇಕಂತ ಗೊತ್ತಾಗ್ತಾ ಇಲ್ಲ. ಆ, ನೀನೇನ್ ತಗೊಳ್ತೀಯಾ? ನನ್ಗೂ ಗೊತ್ತಾಗ್ತಾ ಇಲ್ಲ. ನನ್ಗೆ ಆ, ಪೂರಿ ತಿನ್ಬೇಕಂತನೂ ಆಸೆ ಆಗ್ತಿದೆ, ದೋಸೆ ತಿನ್ಬೇಕಂತನೂ ಆಸೆ ಆಗ್ತಿದೆ. ಆ, ಏನ್ ತಗೊಳ್ಳೋಣ ಅಂತ ಗೊತ್ತಾಗ್ತಾ ಇಲ್ಲ. ಆ, ನೀನೇನ್ ತಗೊಳ್ತೀಯಾ? ನನ್ಗೂ ಹಂಗೆ ಅನಿಸ್ತಿದೆ. ಒಂದ್ ಐಡಿಯಾ, ನೀನ್ ದೋಸೆ ತಗೋ, ನಾನು ಪೂರಿ ತಗೊಳ್ತೀನಿ, ಇಬ್ರು ಶೇರ್ ಮಾಡ್ಕೊತೀನಿ ಅಲ್ವಾ? ಆ, ಆಯ್ತು. ಅಂಕಲ್, ನನ್ಗೊಂದ್ ದೋಸೆ, ನನ್ಗೊಂದ್ ಪೂರಿ.
ನಿಮ್ಮೆಲ್ರಿಗೂ ಏನ್ ಬೇಕು?
ದೋಸೆ.
ಎಲ್ರು ಒಟ್ಟೊಟ್ಟಿಗೆ ಹೇಳ್ಬೇಡ್ರಮ್ಮ, ಒಬ್ಬೊಬ್ರಾಗಿ ಹೇಳ್ರಿ. ಹೆಂಗ್ ತರ್ಲಿ ನಾನು? ಸರಿ ಆಯ್ತು ತಡ್ರಣ್ಣ, ನಾನು ಕೇಳ್ತೀನಿ. ಹಾ, ಯಾರ್ಯಾರಿಗೆ ಏನೇನ್ ಬೇಕಂತ ಒಬ್ಬೊಬ್ರಾಗಿ ಹೇಳಿ.
ನನ್ಗೊಂದ್ ದೋಸೆ, ನನಗ್ ಪೂರಿ, ನನ್ಗೂ ಪೂರಿ, ನನಗೂ ಪೂರಿ. ಹಾ, ನಮ್ದಕ್ಕೆ ಪೂರಿ. ನನಗ್ ಮಸಾಲೆ ದೋಸೆ, ನನ್ಗೊಂದು ಗೋಳಿ ಬಜ್ಜಿ.
ನನ್ಗೊಂದು ಪೂರಿ ತಗೊಂಬನ್ನಿ. ಇನ್ನೊಂದು ಹುಡುಗಿದಾಳೆ, ಅವಳಿಗೊಂದು ಮಸಾಲೆ ದೋಸೆ. ಏಳು ಪೂರಿ, ಐದು ಮಸಾಲೆ ದೋಸೆ, ಒಂದು ಗೋಲಿ ಬಜ್ಜಿ ಮತ್ತು ಒಂದು ಇಡ್ಲಿ. ಸರಿ ಅಣ್ಣ? ಇಡ್ಲಿ ಹೇಳಿಲ್ಲಲ್ಲ ಅಣ್ಣ? ಇಲ್ಲ ಅಣ್ಣ, ಅಲ್ಲೊಬ್ರು ಇದಾರಲ್ಲ, ಅವ್ರು ಹೇಳಿದ್ರು ಇಡ್ಲಿ ಬೇಕಂತ. ದೋಸೆ, ಇಡ್ಲಿ ಮತ್ತೆ ಪೂರಿ ಬೇಕಂತ ಹೇಳಿದ್ರಲ್ಲ ಅವರು. ಹಾ, ಆಯ್ತಾಯ್ತು.
ಅಚ್ಚು, ಅಭಿ ಏನೋ ಹೊಸ್ದಾಗ್ ಆರ್ಡರ್ ಮಾಡಿದಾನ ಅಂತ. ಅದೇನದು ಗೋಳಿ ಬಜ್ಜಿ ಅಂದ್ರೆ ಏನು ನಿನ್ ಗೊತ್ತಾ? ನನಗ್ ಗೊತ್ತಿಲ್ಲ ಲಿಲ್ಲಿ, ನಾನು ಇನ್ವರೆಗೂ ನೋಡ್ಲಿಲ್ಲ. ಅದೊಂದ್ ವೇಳೆ ಚೆನ್ನಾಗಿರತ್ತಾ ಅಂತ, ನಾವು ಅದನ್ನೇ ತಗೊಂಡಿದ್ರೆ ಚೆನ್ನಾಗಿರ್ತಾ ಇತ್ತ ಅಂತ ಅಲ್ಲ? ಇರ್ಬೋದು, ನೋಡೋಣ ತಡಿ, ಆರ್ಡರ್ ತರ್ತಾರಲ್ಲ ಗೊತ್ತಾಗತ್ತೆ ಏನಂತ ಅಲ್ಲ? ಆ ಹೌದು. ಈ ಜೂಲಿ ವಾಶ್ರೂಮ್ಗೆ ಹೋದವಳು ಇನ್ನೂ ಬರ್ಲಿಲ್ಲ.
ಹೌದು ಕವಿತಾ, ತುಂಬಾ ಹೊತ್ತಾಗಿದೆ, ನೀನು ಹೋಗಿ ನೋಡ್ಕೊಂಬ ಹೋಗು.
ಹಾ ರೀ.
ಅಮ್ಮ, ನನ್ಗೊಂದು ಬಾದಾಮ್ ಹಾಲ್ ಬೇಕು. ಆಯ್ತು, ನಾನು ನಿನಗೆ ಕೊಡಿಸ್ತೀನಿ ಆಯ್ತಾ? ನಾನು ಪೂರಿ ಆರ್ಡರ್ ಮಾಡಿದ್ದೀನಿ ಅಮ್ಮ, ನಾನು ಬಾಯಿ ಕೊಡ್ತೇನೆ ಆಯ್ತಾ? ನೀನು ಸ್ವಲ್ಪ ತಿನ್ನು, ನಾನು ನಿನಗೆ ಬಾದಾಮ್ ಹಾಲು ಕೊಡಿಸ್ತೀನಿ ಆಯ್ತಾ? ಅವ್ವ, ನನ್ಗೂ ಬಾದಾಮ್ ಹಾಲ್ ಬೇಕು. ಆಯ್ತು, ನೀನು ಮೊದಲು ಪೂರಿ ತಿನ್ನು ಆಯ್ತಾ? ಆಮೇಲೆ ನನಗೆ ಕೊಡಿಸ್ತೀನಿ. ಆ? ಪಪ್ಪ, ನನಗೂ ಬಾದಾಮ್ ಹಾಲ್ ಬೇಕು.
ಆಯ್ತಚ್ಚು, ನೀನ್ ಮೊದಲು ದೋಸೆ ತಿನ್ನು, ಆಮೇಲೆ ನಾನು ನಿನಗೆ ಬಾದಾಮ್ ಹಾಲು ಕೊಡಿಸ್ತೀನಿ.
ಇಲ್ಲ, ನನ್ಗೆ ಈಗಲೇ ಬಾದಾಮ್ ಹಾಲ್ ಬೇಕು. ಆಮೇಲೆಲ್ಲ ನನ್ನ ಕೈಯಲ್ಲಿ ಕುಡಿಯಕ್ಕಾಗಲ್ಲ. ನಾನು ಫಸ್ಟ್ ಬಾದಾಮ್ ಹಾಲ್ ಕುಡ್ಬಿಟ್ಟು ಆಮೇಲೆ ನಾನು ದೋಸೆ ತಿಂತೀನಿ. ಪಪ್ಪ ಬೇಕು, ಪಪ್ಪ ಪ್ಲೀಸ್ ಪಪ್ಪ.
ಸರಿ ಆಯ್ತು. ಅಣ್ಣ ಅಣ್ಣ ಹೇಳಿ ಅಣ್ಣ, ಏನ್ ಬೇಕು? ಮೂರು ಬಾದಾಮ್ ಹಾಲು ತಗೊಂಬನ್ನಿ ಅಣ್ಣ. ಧನು, ಅಭಿ, ನಿಮ್ಮಿಬ್ರಿಗೂ ಬಾದಾಮ್ ಹಾಲು ಬೇಕಾ?
ಪಪ್ಪ ಬೇಡ ಪಪ್ಪ ನನಗೆ. ಅಂಕಲ್, ನನ್ಗೆ ತಿಂಡಿ ಮಾತ್ರ ಸಾಕು, ನನ್ಗೆ ಬಾದಾಮ್ ಹಾಲೆಲ್ಲ ಬೇಡ. ಬಾದಾಮ್ ಹಾಲು ಕುಡ್ದೆ ಅಂದ್ರೆ ನನ್ಗೆ ತಿಂಡಿ ತಿನ್ನಕ್ಕಾಗಲ್ಲ, ಅದಕ್ಕೆ ನನಗೆ ಬಾದಾಮ್ ಹಾಲು ಬೇಡ, ನನಗೆ ತಿಂಡಿ ಮಾತ್ರ ಸಾಕು.
ತುಂಬಾ ಒಳ್ಳೆ ಹುಡುಗ ಅಭಿ. ಅಣ್ಣ, ಮೂರು ಬಾದಾಮ್ ಹಾಲು ಸಾಕು.
ಅಭಿ ಒಳ್ಳೆ ಹುಡುಗ ಅಂತ ನಮ್ಮ ಪಪ್ಪ ಹೇಳ್ಬಿಟ್ರು. ಹಾಗಾದ್ರೆ ನಾನು ಒಳ್ಳೆಯವಳಲ್ವಾ? ಅವನು ಓವರ್ ಆಗಿ ಮಾಡ್ತಾ ಇದ್ದಾನೆ, ಓವರ್ ಆಕ್ಟಿಂಗ್ ಗೊತ್ತಾ ಅವನಿಗೆ? ಎಲ್ಲಿ ಬಿಡು, ನಮಗೆ ಬಾದಾಮ್ ಹಾಲು ಸಿಗತ್ತೆ, ಅವನಿಗೆ ಏನು ಸಿಗಲ್ಲ. ಹ್ಮ್ ಹೌದು, ನಾವು ಜಾಲಿಯಾಗಿ ಬಾದಾಮ್ ಹಾಲು ಕುಡ್ಬಿಟ್ಟು ಆಮೇಲೆ ಮಸಾಲೆ ದೋಸೆ ತಿನ್ಬೋದು.
ಯಾಕೆ ಜೂಲಿ ಇಷ್ಟು ಲೇಟು?
ದೊಡ್ಡಪ್ಪ, ನಂಗೆ ನನ್ನ ವಾಶ್ರೂಮ್ ಹೋದ್ಮೇಲೆ ನೀವು ಎಲ್ಲಿ ಕುತ್ಕೊಂಡಿದ್ರಿ ಅಂತ ಗೊತ್ತಾಗ್ಲಿಲ್ಲ, ಹಾಗೆ ನಾನು ಹುಡುಕ್ತಾ ಇದ್ದೆ. ಆಮೇಲೆ ದೊಡ್ಡಮ್ಮ ಬಂದ್ಮೇಲೆನೆ ನಂಗೆ ಎಲ್ಲಿದ್ದೀರಾ ಅಂತ ಗೊತ್ತಾಯ್ತು, ಅದಕ್ಕೆ ಲೇಟ್ ಆಯ್ತು ದೊಡ್ಡಪ್ಪ.
ಹೌದಮ್ಮ, ಆಯ್ತು, ನಿನಗೆ ನಾನು ದೋಸೆ ಹೇಳಿದ್ದೀನಿ ಆಯ್ತಾ?
ಹಾ ದೊಡ್ಡಪ್ಪ, ಇಲ್ಲಿ ಪಿಜ್ಜಾ ಬರ್ಗರ್ ಅಂತದೆಲ್ಲ ಏನು ಸಿಗಲ್ವಾ? ಮತ್ತೆ ಫ್ರೆಂಚ್ ಫ್ರೈ ಇಂಥದ್ದೆಲ್ಲ ಏನು ಸಿಗಲ್ವಾ? ನಂಗೆ ಮಸಾಲೆ ದೋಸೆ ಎಲ್ಲ ಇಷ್ಟ ಆಗೋದಿಲ್ಲ ದೊಡ್ಡಪ್ಪ. ಅಚ್ಚು, ನಿನ್ ಚಿಕ್ಕಪ್ಪನ ಮಗಳಿಗೆ ಬಾಯಲ್ಲಿ ಏನಾದ್ರೂ ಗಾಯನಾ? ಅವಳಿಗೆ ಬಾಯಲ್ಲೇನೋ ಗಾಯ ಇಲ್ಲ ಲಿಲ್ಲಿ, ಅವಳು ಮಾತಾಡೋದೇ ಹಂಗೆ. ಅವಳು ಫಾರಿನ್ ಅಲ್ಲಿ ಇದ್ಲಂತೆ, ಅದಕ್ಕೆ ಅವಳು ಹಂಗ ಮಾತಾಡ್ತಾಳೆ, ಆ ಬಾಯಲ್ಲಿ ಗಾಯ ಆದಂಗೆ ಮಾತಾಡ್ತಾಳೆ. ಆ ಅಚ್ಚು, ನೀನ್ ಅವಳ ತರನೇ ಮಾತಾಡ್ತಾ ಇದೀಯ, ನನಗೆ ನಗು ಬರ್ತಾ ಇದೆ.
ಇಲ್ಲ ಜೂಲಿ, ಅಂಥದ್ದೆಲ್ಲ ಇಲ್ಲಿ ಸಿಗಲ್ಲ. ಇಲ್ಲಿ ಮಸಾಲೆ ದೋಸೆ, ಇಡ್ಲಿ, ಪೂರಿ ಅಂಥದ್ದೇ ಸಿಗತ್ತೆ. ನಿನ್ಗೆ ಏನ್ ಬೇಕು ಹೇಳು. ದೋಸೆ ಬೇಡ ಅಂದ್ರೆ ಕ್ಯಾನ್ಸಲ್ ಮಾಡ್ತೀನಿ, ನಿನ್ಗೆ ಪೂರಿ ತರಿಸ್ಲಾ?
ಓ ಗಾಡ್, ಏನ್ ದೊಡ್ಡಪ್ಪ ಹೀಗೆ ಹೇಳ್ತಾ ಇದ್ದೀರಾ? ನನ್ನ ಮನೇಲಿ ಬರೀ ಇಂಥದ್ದೆಲ್ಲ ತಿಂದು ತಿಂದು ನಂಗೆ ಬೋರ್ ಹೊಡಿತಾ ಇದೆ. ಆ ಇವತ್ತಾದ್ರೂ ಹೊರಗಡೆ ಹೋಟೆಲಲ್ಲಿ ಇಂಥದ್ದು ಸಿಗ್ತದ ಅನ್ಕೊಂಡು ನಾನು ತುಂಬಾ ಖುಷಿಯಾಗಿದ್ದೆ ದೊಡ್ಡಪ್ಪ. ನೀವು ಹೀಗೆ ಹೇಳ್ತಾ ಇರೋದು ನಂಗೆ ತುಂಬಾ ಬೇಜಾರಾಗ್ತಾ ಇದೆ ದೊಡ್ಡಪ್ಪ. ನನಗೆ ಏನ್ ಮಾಡುದು ದೊಡ್ಡಪ್ಪ?
ಅಯ್ಯೋ ಜೂಲಿ, ನಾನು ಇನ್ನೊಂದ್ಸಲ ನಿನಗೆ ಕೊಡಿಸ್ತೀನಿ.
ಹೌದು ಜೂಲಿ, ಜೂಲಿ ಪಾಪು ಹಂಗೆಲ್ಲ ಮಾಡ್ಬೇಡಮ್ಮ. ನಿನ್ಗೆ ನೀನು ಊರಿಗೆ ಹೋಗ್ತೀಯಲ್ಲ ಫಾರಿನ್ಗೆ, ಆಗ ನೀನ್ ಎಂತದೆಲ್ಲ ತಿಂತೀಯಂತೆ, ಇಲ್ಲ ಅದೆಲ್ಲ ಸಿಗಲ್ಲಮ್ಮ ಆಯ್ತಾ? ನಾವಿಲ್ಲಿ ಯಾಕೆ ಬಂದಿದೀವಿ ಅಂತ ಚೂರು ಯೋಚನೆ ಮಾಡು ಆಯ್ತಾ? ಈಗ ದೊಡ್ಡಪ್ಪ ನಿನಗೆ ದೋಸೆ ಆರ್ಡರ್ ಕೊಟ್ಟಿದ್ದಾರೆ, ನೀನ್ ದೋಸೆ ತಿನ್ನು, ತುಂಬಾ ಚೆನ್ನಾಗಿರುತ್ತೆ ಇಲ್ಲಿ ಆಯ್ತಾ? ನೋ, ನಂಗೆ ಇಂಥದೆಲ್ಲ ಇಷ್ಟನೇ ಇಲ್ಲ. ನಾನು ಎಷ್ಟು ದಿನ ಅಂತ ಇದನ್ನೇ ತಿನ್ಕೊಂಡಿರೋದು. ನಾನು ಇಲ್ಲಾಂದ್ರೆ ನನ್ನನ್ನ ಫಾರಿನ್ ಕಳಿಸಿ, ನಮ್ಮ ಪಪ್ಪನೊಟ್ಟಿಗೆ ನಾನು ಹೋಗ್ತೀನಿ. ನನಗೆ ಇದೆಲ್ಲ ಇಷ್ಟನೇ ಇಲ್ಲ. ನನಗೆ ಪಿಜ್ಜಾ ಮಾತ್ರ ಇಷ್ಟ, ಇಲ್ಲಾಂದ್ರೆ ಬರ್ಗರ್ ಬೇಕು. ಯಾವ್ದಾದ್ರು ಒಂದೊಂದು ಕೊಡಿಸಿ, ನನಗೆ ಈ ದೋಸೆ ಎಲ್ಲ ಬೇಡ. ಹೋಗೋ ಫಾರಿನ್ಗೆ, ಮೊದಲು ನೀ ಇಲ್ಲಿಂದ ಹೋಗೋ. ನಿನ್ನನ್ನು ಯಾರು ಇಲ್ಲಿರ ಕೇಳ್ತಾ ಇದ್ದಾರೆ. ಆ ಬಂದ್ಬಿಟ್ಲು. ಆ ದೋಸೆ ಸಿಗೋದೇ ಜಾಸ್ತಿ ಇವಳಿಗೆ, ಪಿಜ್ಜಾ ಬೇಕಂತೆ ಪಿಜ್ಜಾ. ಆ ಹೋಗೆ. ಹರೇ ಅಚ್ಚು, ಹಂಗೆಲ್ಲ ಮಾತಾಡ್ಬೇಡ, ಅವಳಿಗೆ ಕಿವಿಗೆ ಬಿತ್ತು ಅಂದ್ರೆ ಕೂಗ್ತಾಳೆ ನೋಡು. ಆಯ್ತು ಆಂಟಿ, ಅವಳ ಹತ್ರ ಎಲ್ಲ ಏನು ಹೇಳ್ಬೇಡಿ, ನಾನು ಸುಮ್ಮನೆ ತಮಾಷೆ ಮಾಡಿದ್ದು. ನಾನು ಅವಳನ್ನು ಬೈಲಿಲ್ಲ, ಪಾಪ ಅವಳಿಗೂ ಪಿಜ್ಜಾ ತಿನ್ಬೇಕಂತ ಆಸೆ ಇದೆಯಂತೆ. ಆ ನಾನು ಆ ಥರ ಎಲ್ಲ ಹೇಳ್ದೆ ಅಂತ ಅವಳ ಹತ್ರ ಹೇಳ್ಬೇಡಿ. ಆ ಆಯ್ತು ಆಯ್ತು, ನಮ್ದಕ್ಕೆ ಹೇಳಲ್ಲ, ನಿಮ್ದಕ್ಕೆ ತಮಾಷೆ ಮಾಡಿದ್ದಾನೆ. ಆ ಇರ್ಲಿ ಬಿಡು. ಆ ಜೂಲಿ, ಈಗ ಆರ್ಡರ್ ಬರ್ತಾ ಇದೆ ನೋಡು, ಅದೇನ್ ತಂದ್ಕೊಡ್ತಾರೋ ಅದನ್ನ ತಿನ್ಕೊ ಆಯ್ತಾ? ಮನೆಗೆ ಹೋದ್ಮೇಲೆ ನೀನೇನ್ ಕೇಳ್ತೀಯೋ ಅದನ್ನ ದೊಡ್ಡಪ್ಪನ ಹತ್ರ ತರಿಸ್ತೀನಿ ಆಯ್ತಾ? ಈಗ ಅಳ್ಬೇಡ. ಓಕೆ ದೊಡ್ಡಮ್ಮ, thank you. ಹಬ್ಬ, ಈ ಬೆಂಕಿ ಕಡ್ಡಿ ಸಮಸ್ಯೆ ಮುಗೀತು.
ತಗೊಳ್ಳಿ ಬಾದಾಮ್ ಹಾಲು, ತಗೊಳ್ಳಿ ಆರ್ಡರ್.
ಎರಡು ಒಟ್ಟೊಟ್ಟಿಗೆ ತಂದ್ಬಿಟ್ಟು ನನ್ನ ಕೈಯಲ್ಲಿ ತಿನ್ನಕ್ಕಾಗಲ್ಲ, ಈಗ ಪಪ್ಪನ ಹತ್ರ ಬೈಸ್ಕೋಬೇಕಾ ಅಂತ.
ಆಯ್ತು ಎಲ್ರು ಇಲ್ಲೇ ನಿಲ್ರಿ, ನಾನು ಟಿಕೆಟ್ ತಗೊಂಬರ್ತೀನಿ.
ಆಯ್ತ್ರಿ, ತಗೊಂಬನ್ನಿ. ಅಮ್ಮ, ಎಲ್ರು ಇಲ್ಲಿ ಮುಂದೆ ನಿಂತ್ಕೊಳ್ಳಿ, ನಾನು ಫೋಟೋ ತೆಗಿತೀನಿ. ಆಯ್ತಚ್ಚು, ಆಯ್ತಚ್ಚು, ಅಲ್ಲಿ ನೋಡಿ ಪಪ್ಪ ಕರೀತಾರಲ್ಲ, ಹೋಗೋಣ ಬನ್ನಿ ಒಳಗೆ. ಆಯ್ತಮ್ಮ. ವಾವ್, ಇದೇನಿದು? ಜಿ ಆರ್ ಎಸ್ welcome ತುಂಬಾ ಚೆನ್ನಾಗಿದೆ. ಹೌದಲ್ಲ ಅಚ್ಚು? ಹೌದು, ತುಂಬಾ ಚೆನ್ನಾಗಿದೆ. ಹೋ, ಇದೇನಿದೆ ಅಚ್ಚು, ಇದಕ್ಕೆ ನೀನ್ ಇಷ್ಟು ಶಾಕ್ ಆಗ್ತಾ ಇದ್ಯಾ? ನಮ್ಮೂರಿಗೆ ಬಂದ್ ನೋಡು, ಎಷ್ಟು ಚೆನ್ನಾಗಿದೆ ಗೊತ್ತಾ? ಅಲ್ಲೆಲ್ಲ ತುಂಬಾ ಆಟ ಆಡೋದಕ್ಕೆಲ್ಲ ಒಳಗಿರುತ್ತೆ, ಮತ್ತೆ ಅಲ್ಲಿ ಒಳಗೂ ಝೂ ಎಲ್ಲ ಇರುತ್ತೆ ಗೊತ್ತಾ? ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಒಳಗೆ ಹೋಗೋದಕ್ಕೆ ತುಂಬಾ ಕಾಸ್ಟ್ಲಿ ಗೊತ್ತಾ? ಹಾ, ಹೌದಾ ಜೂಲಿ? ನಮ್ಮ ಅಮ್ಮನ ಹತ್ರ ಹೇಳ್ತೀನಿ, ನನ್ನನ್ನು ಒಂದ್ಸಲ ನಿಮ್ಮೂರಿಗೆ ಕರ್ಕೊಂಡು ಹೋಗ್ತೀಯಾ? ಓ ಓಕೆ ಅಭಿ, ಆದ್ರೆ ನಿನ್ಗೊಂದು ಪಾಸ್ಪೋರ್ಟ್ ಬೇಕಲ್ಲ? ಹಾ ಜೂಲಿ, ನನ್ನ ಹತ್ರ ಪಾಸ್ಪೋರ್ಟ್ ಇದೆ. ನಮ್ಮ ಪಪ್ಪ ಫಾರಿನ್ ಅಲ್ಲಿ ಕೆಲಸ ಮಾಡೋದಲ್ಲ, ಹಾಗಾಗಿ ನನ್ಗೆ ಪಾಸ್ಪೋರ್ಟ್ ಮಾಡಿಟ್ಟಿದ್ದಾರೆ ನಮ್ಮ ಪಪ್ಪ, ಗೊತ್ತಾ? ಹೌದಾ? ಹಂಗಿದ್ರೆ ನಾನು ಈ ಸಲ ಊರಿಗೆ ಹೋಗ್ತೀನಲ್ಲ, ಆಗ ನೀನು ನನ್ನೊಟ್ಟಿಗೆ ಬಾ ಆಯ್ತಾ? ನಮ್ಮ ಪಪ್ಪನ ಹತ್ರ ಹೇಳ್ತೀನಿ ನಿನ್ಗೆ ಟಿಕೆಟ್ ಹಾಕೋದಿಕ್ಕೆ.
ಓಕೆ ಜೂಲಿ, ತುಂಬಾ thanks ಆಯ್ತಾ. ಲಿಲ್ಲಿ, ಅಭಿ ನಿಜವಾಗ್ಲೂ ಫಾರಿನ್ ಹೋಗ್ತಾನಾ? ಹೇಳಕ್ಕಾಗಲ್ಲ ಅಚ್ಚು. ಬಾ, ಬೇಗ ಒಳಗ್ ಹೋಗೋಣ ಜೂಲಿ, ಯಾಕಂದ್ರೆ ಇಲ್ಲೆಲ್ಲ ಕೆಲವೊಬ್ರಿಗೆ ತುಂಬಾ ಹೊಗೆ ಹೋಗ್ತಾ ಇದೆ. ಓಕೆ, ಹಾಗಂದ್ರೆ ಏನು? ಹೋ, ನಿನಗೆ ಗೊತ್ತಿಲ್ಲಲ್ಲ, ಬಾ ನನ್ಗೆ ಹೇಳ್ತೀನಿ. ನೀನು ನಾನು ಇನ್ಮೇಲೆ ಬೆಸ್ಟ್ ಫ್ರೆಂಡ್ಸ್ ಆಯ್ತಾ? ಓಕೆ ಅಭಿ. ನಾನು ಹೊಗೆ ಹಾಸ್ಕೊಂಡಂತೆ. ಆ ಯಾರು ಹೊಗೆ ಹಾಸ್ಕೊಳ್ತಾರಂತ ನೋಡೋಣ. ನಡಿ ಲಿಲ್ಲಿ. ಅದು ಮುಂದೆ, ಇದು ಹಿಂದೆನಾ ಅಂತ ಅಲ್ಲ ಲಿಲ್ಲಿ? ಹೌದಚ್ಚ, ಅದು ಮುಂದೆ, ಇದು ಹಿಂದ್ಗಡೆ. ಇನ್ನು ಬಾ, ಒಳಗಡೆ ತುಂಬಾ ಇದೆ ಗೊತ್ತಾ? ಹೌದಾ ಲಿಲ್ಲಿ, ಬಾ ಹೋಗೋಣ. ಹಾಯ್ ಫ್ರೆಂಡ್ಸ್, ನಮ್ಮ ಜೀವನದಲ್ಲಿ ನಡೆಯುವ ಕಷ್ಟ, ಸುಖ, ಸಂತೋಷಗಳ ಬಗ್ಗೆ ಕಾರ್ಟೂನ್ ಗೊಂಬೆಗಳ ಮುಖಾಂತರ ನಿಮ್ಮನ್ನು ಮನರಂಜಿಸೋದೇ ನಮ್ಮ ಉದ್ದೇಶ. ಹಾಗಾಗಿ ಮರಿದೆ, ವಿಡಿಯೋ ಇಷ್ಟ ಆಯಿತು ಅಂದ್ರೆ ಲೈಕ್, ಶೇರ್ ಮಾಡೋದನ್ನ ಮರಿಬೇಡಿ. ನಿಮ್ಮನ್ನು ಖುಷಿ ಪಡಿಸಲು ನಾವು ತುಂಬಾನೇ ಕಷ್ಟಪಡ್ತೇವೆ. ಹಾಗಾಗಿ ನೀವು Achu kids entertainment ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.